Good morning, good morning, ಶುಭೋದಯ, ನಮಸ್ತೆ. ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ಎಸ್, ಬನ್ನಿ ವಿದ್ಯಾರ್ಥಿಗಳೇ. ಸೊ ನಾನು ನಿಮಗೆ ಹೇಳಿದ ಹಾಗೆ ಬರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸೊ ಸರಳ ಭಾಷೆಯಲ್ಲಿ ಭಾರತದ ಸಂವಿಧಾನ ಮತ್ತು ರಾಜಕೀಯ ವ್ಯವಸ್ಥೆಯನ್ನು ತಿಳ್ಕೊಳ್ಳೋಣ. ಓಕೆ, ಸೊ ಇವತ್ತು ಸಂಕ್ಷಿಪ್ತವಾಗಿ ಒಂದು ನಮ್ಮ ಸಂವಿಧಾನದ ರಚನೆ ಹೇಗಿದೆ, ಓಕೆ, ಏನೆಲ್ಲ ಇದು ಒಳಗೊಂಡಿದೆ ಅನ್ನೋದನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಪ್ರತಿದಿನ ಎಂಟು ಗಂಟೆಗೆ ಈ ಕ್ಲಾಸ್ ಇರುತ್ತೆ, ರೈಟ್? ಸೊ ಪ್ರತಿದಿನ ಈ ಎಂಟು ಗಂಟೆಗೆ ಈ ಕ್ಲಾಸನ್ನ ನೀವು ಜಾಯ್ನ್ ಆಗ್ರಿ. ಸೊ ಸಂ ಸಂವಿಧಾನದ ಸಂಪೂರ್ಣ ಮಾಹಿತಿಯನ್ನ, ಸಮಗ್ರ ಮಾಹಿತಿಯನ್ನ ನಿಮಗೆ ಸರಳ ಭಾಷೆಯಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಆ ಒಂದು ಸಣ್ಣ ಪ್ರಯತ್ನ ಇದು ನಿಮ್ಮ ಪರೀಕ್ಷೆ ಮತ್ತು ನಿಮ್ಮ ಭವಿಷ್ಯದ ಆ, ಪರೀಕ್ಷೆಗಳಿಗೆ. ಓಕೆ, ನಿಮ್ಮ ಅನುಕೂಲ ಆಗಲಿ ಪರೀಕ್ಷೆ, ಈ ಒಂದು ಪಾಲಿಟಿ, ರೈಟ್, ಭಾರತದ ಸಂವಿಧಾನದಿಂದ ಬರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ನೀವು ಆ ಚೆನ್ನಾಗಿ ಉತ್ತರ ಕೊಡುವಂತಾಗ್ಲಿ ಅನ್ನೋದ್ರಿಂದ ಈ ಒಂದು ಕ್ಲಾಸನ್ನ ಪ್ರಾರಂಭ ಮಾಡಿದ್ದೀನಿ. ಸೊ ಭಾರತದ ಸಂವಿಧಾನ ಮತ್ತು ರಾಜಕೀಯ ವ್ಯವಸ್ಥೆಯ ಕ್ಲಾಸ್ಗೆ ನಿಮ್ಗೆಲ್ಲರೂ ಕೂಡ ಸ್ವಾಗತ. ಓಕೆ, ಎಸ್, ಸೊ ಇಲ್ಲಿ ನಾನು ಬಳಸ್ತಾ ಇರೋದು ಒಂದು ಇಂಗ್ಲಿಷ್ ಕಂಟೆಂಟ್ ಇದೆ. ಓಕೆ, ಇಂಗ್ಲಿಷ್ ನಲ್ಲೇ ಇರ್ತಕ್ಕಂಥ ಒಂದು ನೋಟ್ಸ್ ಇದೆ. ಓಕೆ, ರೈಟ್, ಇಲ್ಲಿ ಫಸ್ಟ್ ಆಗಿ ನಿಮಗೆ constitutional development development of India, ಭಾರತದ ಸಂವಿಧಾನದ ಒಂದು ಅಭಿವೃದ್ಧಿ, ಸೊ ಹೇಗಾಯ್ತು, ರೈಟ್? ಸೊ ಅದರ ಐತಿಹಾಸಿಕ ಹಿನ್ನೆಲೆ ಎಲ್ಲ ಬರ್ತದೆ. ರೆಗ್ಯುಲೇಟಿಂಗ್ ರೆಗ್ಯುಲೇಟಿಂಗ್ ಆಕ್ಟ್ ಆಗಿರ್ಬೋದು, ಪಿಟ್ಸ್ ಇಂಡಿಯಾ ಆಕ್ಟ್ ಆಗಿರ್ಬೋದು, ಚಾರ್ಟರ್ ಆಕ್ಟ್ ಆಗಿರ್ಬೋದು. ಓಕೆ, ಚಾರ್ಟರ್ ಆಕ್ಟ್ ಏನ್ ಬರ್ತಾವಲ್ಲ ಏಯ್ಟೀನ್ ತರ್ಟೀನ್ ಇಂದ ಏಯ್ಟೀನ್ ಫಿಫ್ಟಿ ತ್ರೀ ವರೆಗೂ, ಇವೆಲ್ಲವೂ ಕೂಡ ಬಗ್ಗೆ ಚರ್ಚೆ ಮಾಡೋಣ. ಸೊ ಇವುಗಳ ಮೇಲೆ ಪ್ರಶ್ನೆಗಳು ಬರ್ತವೆ. Okay, then Government of India Act eighteen fifty eight, right, ಅಲ್ಲಿಂದ ಸ್ಟಾರ್ಟ್ ಆಗಿ Indian Council Act eighteen sixty one, right, eighteen sixty one ಇಂದ ನೈನ್ಟೀನ್ ನಾಟ್ ನೈನ್ ಹತ್ತೊಂಬತ್ತು ನೂರ ಒಂಬತ್ತರವರೆಗೂ. Okay, then Government of India Act nineteen nought nine ಇಂದ ನೈನ್ಟೀನ್ ಫಾರ್ಟಿ ಸೆವೆನ್ ವರೆಗೂ. ಓಕೆ, ಸೊ ಇವೆಲ್ಲವನ್ನು ಕೂಡ ನೋಡೋಣ, right? So next framing of the constitution, ಸಂವಿಧಾನ ಹೆಂಗ್ ರಚನೆ ಆಯ್ತು, ಯಾರೆಲ್ಲ ಅದರಲ್ಲಿ ಇದ್ರು, ಎಷ್ಟು ಜನ ಇದ್ರು, ಎಷ್ಟು ಸಮಿತಿಗಳಿದ್ರು, ಈ ತರ ಎಲ್ಲ. So then features of Indian Constitution, ಸಂವಿಧಾನದ ಲಕ್ಷಣಗಳೇನು. Okay, so very very important ಇದು. ಸೊ ಲಕ್ಷಣಗಳು ಅದ್ರ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ ನಿಮ್ಗೆ. Okay, right, features. Then so India is an independent union of district destructible states. ರಾಜ್ಯಗಳಿಗೆ ಹೊರಗೋಗೋದಕ್ಕೆ ಅವಕಾಶವಿಲ್ಲ, ಬಟ್ ಆದ್ರೆ ಕೇಂದ್ರ ಸರ್ಕಾರ ಯಾವಾಗಾದ್ರೂ ರಾಜ್ಯಗಳನ್ನ ಹೆಸರನ್ನ ಬದಲಾಯಿಸಬಹುದು, ಅವುಗಳ ಸಂಖ್ಯೆಯನ್ನು ಬದಲಾಯಿಸಬಹುದು, ಓಕೆ, ಹೆಚ್ಚು ಮಾಡ್ಬೋದು, ಕಡಿಮೆ ಮಾಡ್ಬೋದು, ರಾಜ್ಯಗಳನ್ನ ಡಿವೈಡ್ ಮಾಡ್ಬೋದು, ಈ ತರ ಎಲ್ಲ. ಓಕೆ, ರೈಟ್, ಅದ್ರ ಬಗ್ಗೆ. ಸೊ ನ್ಯಾಷನಲ್ ಸಿಂಬಾಲ್ಸ್, ನಮ್ಮ ಚಿಹ್ನೆಗಳು, ರಾಷ್ಟ್ರೀಯ ಚಿಹ್ನೆಗಳು, ರೈಟ್. ಸೊ ರಾಷ್ಟ್ರಗೀತೆ ಆಗಿರ್ಬೋದು, ರಾಷ್ಟ್ರ ರಾಷ್ಟ್ರೀಯ ಹಾಡಾಗಿರ್ಬೋದು, ರಾಷ್ಟ್ರೀಯ ಚಿಹ್ನೆ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಕ್ಯಾಲೆಂಡರು, ಪಕ್ಷಿ, ಫ್ಲವರ್ಸು, ಓಕೆ, ಸೊ ಇವೆಲ್ಲದ್ರ ಬಗ್ಗೆ ನೋಡೋಣ. ಓಕೆ, then words, right, ನಮ್ಮ ಪ್ರಿಯಾಂಬಲ್ ಅಲ್ಲಿ ಬಳಸಿರ್ತಕ್ಕಂಥ ಪದಗಳು, ಅವುಗಳ ಮಹತ್ವ, ರೈಟ್. ಸೊ ಅವುಗಳ ಮೇಲೂ ಕೂಡ ನೋಡೋಣ. ಸೊ ಈ ತರ ಎಲ್ಲ ಟಾಪಿಕ್ಸ್ ಅನ್ನು ಕೂಡ ವಿತ್ ಆರ್ಟಿಕಲ್ಸ್ ನೋಡಿ, ಇಲ್ಲಿ ಆರ್ಟಿಕಲ್ಸ್ ಗಳನ್ನು ಕೂಡ ಪ್ರತಿಯೊಂದು ಆರ್ಟಿಕಲ್ಸ್ ಅದು ಏನು ಹೇಳುತ್ತೆ, ಅದರ ಮಹತ್ವ ಏನು, ರೈಟ್. ಸೊ ಅದೆಲ್ಲವನ್ನು ಕೂಡ. ಮತ್ತೆ ಬಹಳ ಜನರಿಗೆ ಸರ್ ಸಂವಿಧಾನದ ನಮ್ಮ ಸಂಸತ್ನಲ್ಲಿ ನಡೀತಕ್ಕಂಥ ನಡಾವಳಿಗಳು, ಪ್ರಕ್ರಿಯೆಗಳೇನಿದಾವಲ್ಲ ಅದನ್ನ ಹೇಗಿರಿ ಸರ್, ರೈಟ್, ಅದನ್ನು ಕೂಡ ನಾನಿಲ್ಲಿ ಚರ್ಚೆ ಮಾಡ್ತೀನಿ. ಓಕೆ, ರೈಟ್. ಸೊ ಇಲ್ಲಿ ಆ ಏನು ರಾಜ್ಯಸಭಾ ಮತ್ತು ಲೋಕಸಭೆಯ ಅಧಿಕಾರಗಳೇನಿದಾವೆ, ಅವುಗಳಲ್ಲಿ ನಡೀತಕ್ಕಂಥ ಪ್ರಕ್ರಿಯೆಗಳೇನು, ಅದೆಲ್ಲವನ್ನು ಕೂಡ ನಾವು ನೋಡೋಣ, ಗಮನಿಸ್ತಾ ಬರೋಣ. ಓಕೆ, ರೈಟ್. ಸೊ ನೋಡ್ತಿರಲ್ಲ, ಜೀರೋ ಅವರ್ಸ್ ಅಂದ್ರೆ ಏನು, ಕಾಲಿಂಗ್ ಅಟೆನ್ಷನ್ ಮೋಷನ್ ಅಂದ್ರೆ ಏನು, ಸೆನ್ಸಾರ್ ಮೋಷನ್ ಅಂದ್ರೆ ಏನು, right, no confidence motion, confidence motion, adjournment motion, okay, motion of thanks, ಈ ತರ ಎಲ್ಲ. So president and vice president, prime minister, okay, so ಅವರ ಅಧಿಕಾರಗಳು, ರೈಟ್, ಗವರ್ನರ್ ಅವ್ರ ಕ್ವಾಲಿಫಿಕೇಶನ್ ಏನು, ಅವ್ರ ಅಧಿಕಾರಗಳೇನು, ಮತ್ತೆ ರಾಜ್ಯದ ಮಂತ್ರಿಮಂಡಲ ಮತ್ತು ಶಾಸನಸಭೆ, ಸೊ ಒಟ್ಟು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲವನ್ನೂ ಕೂಡ, ಸ್ಥಳೀಯ ಸರ್ಕಾರ, ಸೊ ಇದೆಲ್ಲವನ್ನೂ ಕೂಡ ನಾವಿಲ್ಲಿ ಕವರ್ ಮಾಡ್ತೀವಿ. ಓಕೆ, ಎಸ್. ಆಮೇಲೆ ಅಮೆಂಡ್ಮೆಂಟ್ಗಳು, ಸೊ ಇಲ್ಲಿವರೆಗೂ ಆಗಿರ್ತಕ್ಕಂಥ ಸಂವಿಧಾನಿಕ ತಿದ್ದುಪಡಿಗಳೇನಿದಾವೆ ಅದನ್ನು ಕೂಡ ನಾವಿಲ್ಲಿ ಚರ್ಚೆ ಮಾಡ್ತೀವಿ. ಓಕೆ, ರೈಟ್. ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಸೊ ನಮ್ಮ ಸಂವಿಧಾನದ ಬಗ್ಗೆ ಕೆಲವು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ರೈಟ್. ಸೊ ಆ ಹೇಳಿಕೆಗಳಲ್ಲಿ ಪ್ರಮುಖವಾದಂತ ಹೇಳಿಕೆ ನೋಡ್ಬೋದು. ಸೊ Indian Constitution, ಓಕೆ, ಹೇಳಿಕೆ ಏನಲ್ಲ. So Indian Constitution is the lengthiest written constitution in the world. Okay, ಜಗತ್ತಿನಲ್ಲೇ ಅತ್ಯಂತ ದೀರ್ಘವಾದಂತಹ ಸಂವಿಧಾನ ಇದು. ಓಕೆ, ಲಿಖಿತ ಸಂವಿಧಾನ, ದೀರ್ಘವಾದಂತಹ ಸಂವಿಧಾನ, right. So the development of constitution in its present form has its roots in British rule. ನೋಡಿ, ಭಾರತದ ಸಂವಿಧಾನದ ಒಂದು ಆ ಬೇರುಗಳು ಅಂತ ಏನ್ ಕರಿತೀವಲ್ಲ ಅದು ಬ್ರಿಟಿಷರ ಆಳ್ವಿಕೆಯಲ್ಲಿದೆ. ಓಕೆ, ಸೊ ಬ್ರಿಟಿಷರ ಆಳ್ವಿಕೆಯಲ್ಲಿ ಇದೆ ಅಂದ್ರೆ ಸೊ ಬ್ರಿಟಿಷರ ಆಳ್ವಿಕೆಯಲ್ಲಿ ನಮ್ಮ ಈ ಒಂದು ಸಂವಿಧಾನದ ಆ ಆರಂಭ ಆಯ್ತು ಅಂತ ಹೇಳ್ಬೋದು. ಓಕೆ, ಅದರ ರೂಟ್ಸ್ ಗಳು ಅಲ್ಲಿದ್ದಾವೆ ಅಂತ ಹೇಳ್ತೀವಿ. ಓಕೆ, ಆದ ಕಾರಣ ಸೊ ನೆನಪಿರ್ಲಿ, ಭಾರತದ ಸಂವಿಧಾನ ಜಗತ್ತಿನ ಯಾವುದೇ ಸಂವಿಧಾನಕ್ಕೆ ಹೋಲಿಕೆ ಮಾಡಿದ್ರು ನಮ್ಮದೇ ದೀರ್ಘವಾದಂತ ಲಿಖಿತ ಸಂವಿಧಾನ. Okay, it is a lengthiest written constitution in the world. Then development of the constitution in its present form. Okay, ಇದು ಬ್ರಿಟಿಷರ ರೂಲ್, ಬ್ರಿಟಿಷರ ಆಳ್ವಿಕೆಯಲ್ಲಿ ಇದರ ಒಂದು ಬೇರುಗಳನ್ನ ನಾವು ನೋಡ್ತೀವಿ. ಯಾಕಂದ್ರೆ ಈಗಿನ ಸಂಸದೀಯ ವ್ಯವಸ್ಥೆ ಎಲ್ಲ ರೂಪುಗೊಂಡಿರೋದು ಅವರ ಆಳ್ವಿಕೆಯ ಸಮಯದಲ್ಲಿ. ಓಕೆ, ರೈಟ್. ಸೊ ಅವರ ಆಳ್ವಿಕೆಯ ಸಮಯದಲ್ಲಿನೇ ಒಂದು ಸಂಸದೀಯ ವ್ಯವಸ್ಥೆಯಲ್ಲಿ ರೂಪುಗೊಂಡ್ರು. ಎಸ್, ನೆಕ್ಸ್ಟ್ ಬಂದ್ರೆ Constituent Assembly was formed in nineteen forty six as suggested by M N Ray M N Roy in nineteen thirty four. Okay, ಸಂವಿಧಾನ ರಚನಾ ಸಭೆಯನ್ನ ರಚನೆ ಮಾಡಿದ್ದು ಹತ್ತೊಂಬತ್ತು ನಲವತ್ತಾರರಲ್ಲಿ, ರೈಟ್. ಎಂ ಎನ್ ರಾಯ್ ಅವರ ಸಲಹೆ ಮೇರೆಗೆ, ಎಂ ಎನ್ ರಾಯ್ ಅವರ ಸಲಹೆ ಮೇರೆಗೆ ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಅವರು ಸಲಹೆ ಕೊಟ್ಟಿದ್ರು, ರೈಟ್.
ಓಕೆ, ಸೊ ಮೂವತ್ನಾಲ್ಕರಿಂದ ಮೂವತ್ತಾರು ಅಂದ್ರೆ ಹನ್ನೆರಡು ವರ್ಷಗಳ ನಂತರ, ಆಫ್ಟರ್ ಟ್ವೆಲ್ವ್ ಇಯರ್ಸ್ ಇಲ್ಲಿ ಸಂವಿಧಾನ ರಚನಾ ಸಭೆಯನ್ನು ರಚನೆ ಮಾಡಲಾಯಿತು. Okay, so Regulating Act of seventeen seventy three ಏನಾಯ್ತು ನೋಡ್ರಿ. ಇಲ್ಲಿ ಸಂವಿಧಾನ ರಚನಾ ಸಭೆ ಏನೋ ಬಂತು, ಬಟ್ ಅದಕ್ಕಿಂತ ಪೂರ್ವದಲ್ಲಿನೇ ಈ ಒಂದು ಸಂವಿಧಾನದ ಹಿನ್ನೆಲೆ ಇದೆ ಅಂತ ಹೇಳ್ತಿಲ್ಲ. ಸೊ ಅದಕ್ಕೆ ಐತಿಹಾಸಿಕ ಹಿನ್ನೆಲೆ ಅಂತ ನಾವು ಸ್ಟಡಿ ಮಾಡ್ತೀವಿ. Okay, so Regulating Act of seventeen seventy three ಏನಿದು? Regulating Act of seventeen it was the first step taken by British government to control and regulate the affairs of East India Company in India. So ಭಾರತದಲ್ಲಿ ನಿಮ್ಗೆಲ್ಲ ಗೊತ್ತು, ಭಾರತಕ್ಕೆ ಯುರೋಪಿಯನ್ರು ಬಂದಿದ್ರು, ಅದರಲ್ಲಿ ಬ್ರಿಟಿಷರು ಕೂಡ ಒಬ್ರು. ಓಕೆ, ಸೊ ಬ್ರಿಟಿಷರಲ್ಲಿ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿಯ ಮೂಲಕ ಬಂದಿದ್ರು. ಅವರನ್ನ ನಿಯಂತ್ರಣ ಮಾಡೋದಕ್ಕೆ, ಅವರ ಚಟುವಟಿಕೆಗಳನ್ನ ನಿಯಂತ್ರಣ ಮಾಡೋದಕ್ಕೆ ಬ್ರಿಟಿಷ್ ಸರ್ಕಾರ ತಂದಂತ ಮೊದಲ ಕಾಯ್ದೆಯೇ ಹದಿನೇಳುನೂರ ಎಪ್ಪತ್ತ್ ಮೂರರ ರೆಗ್ಯುಲೇಟಿಂಗ್ ಕಾಯ್ದೆ. ಓಕೆ, ರೈಟ್. ಸೊ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿಯನ್ನ ಭಾರತದಲ್ಲಿ ಅದರ ಚಟುವಟಿಕೆಗಳನ್ನ ನಿಯಂತ್ರಣಕ್ಕೆ ಬಂದಂತ ಮೊದಲ ಕಾಯ್ದೆ ಇದು. ರೈಟ್, ಮೊದಲ ಕಾಯ್ದೆ. It made the governor. ನೋಡ್ರಿ, ಈ ಇವೆಲ್ಲ ಐತಿಹಾಸಿಕ ಹಿನ್ನೆಲೆ ಏನ್ ಸ್ಟಡಿ ಮಾಡ್ತೀವಿ, ಇದ್ರ ಮೇಲೆ ನಿಮಗೆ ಸಿಕ್ಕಾಪಟ್ಟೆ ಪ್ರಶ್ನೆಗಳು ಬಂದಿದಾವೆ, ಮುಂದೆ ಕೂಡ ಬರ್ತವೆ. ರೈಟ್, ಅದಕ್ಕೋಸ್ಕರ ಇದನ್ನ ಅರ್ಥ ಮಾಡ್ಕೋಬೇಕು. So it made the governor or Bengal of the governor Bengal sorry governor or made governor of Bengal as Governor General of Bengal, and an executive council of four members was created for providing assistance to Governor General. ಅಂದ್ರೆ ಈ ಕಾಯ್ದೆ ಮೂಲಕ ಬಂಗಾಳದ ಗವರ್ನರ್ ಅನ್ನ ಬಂಗಾಳದ ಗವರ್ನರ್ ಅನ್ನ ಆ ಬಂಗಾಳದ ಗವರ್ನರ್ ಜನರಲ್ ಅಂತ ಬಡ್ತಿ ನೀಡಲಾಯಿತು. ಓಕೆ, ಸೊ ಹೆಸರನ್ನ ಬದಲಾಯಿಸಿದ್ರು. ಮತ್ತೆ ಅವರಿಗೆ executive powers, right, executive council ಅನ್ನ, ಅಂದ್ರೆ ಅವರಿಗೆ ಸಲಹೆ ಕೊಡೋದಕ್ಕೆ, ಗವರ್ನರ್ ಸಲಹೆ ಕೊಡೋದಕ್ಕೆ, ಕಾರ್ಯಾತ್ಮಕ ಕಾರ್ಯೋನ್ಮುಖ ಸಲಹೆಗಳನ್ನು ನೀಡೋದಕ್ಕೆ ನಾಲ್ಕು ಜನರ ನಾಲ್ಕು ಸದಸ್ಯರ ಒಂದು ತಂಡವನ್ನ ರಚನೆ ಮಾಡಿದ್ರು. ಅಂದ್ರೆ ಈಗಿನ ನಮ್ಮ ಮಂತ್ರಿಮಂಡಲ ಮತ್ತು ಆ ರಾಷ್ಟ್ರಪತಿ ಹೇಗಿದಾರಲ್ಲ ಆ ತರ. ಓಕೆ, ರೈಟ್. ಸೊ ಹದಿನೇಳುನೂರ ಎಪ್ಪತ್ತ್ ಮೂರರ ಕಾಯ್ದೆ ಮೂಲಕ ಬಂಗಾಳದ ಗವರ್ನರ್ನ ಬಂಗಾಳದ ಗವರ್ನರ್ ಜನರಲ್ ಅಂತ ನಾಮಕರಣ ಮಾಡಿದ್ರು. ಅವರಿಗೆ ಸಹಾಯ ಮಾಡೋದಕ್ಕೆ so executive council, right, so ಕಾರ್ಯಕಾರಿ ಪರಿಷತ್ತನ್ನ ನಾಲ್ಕು ಜನರಿಂದ ಕೂಡಿದ ಕಾರ್ಯಕಾರಿ ಪರಿಷತ್ತನ್ನ ರಚನೆ ಮಾಡಿದ್ರು. Okay, so next Warren Hastings, right, Lord Warren Hastings become the first Governor General of Bengal. ಬಂಗಾಳದ ಮೊದಲ ಗವರ್ನರ್ ಜನರಲ್ ಯಾರಾದ್ರಪ್ಪ ಅಂದ್ರೆ ವಾರೆನ್ ಹೇಸ್ಟಿಂಗ್ಸ್. ಲಾರ್ಡ್ ಅಂತ ಯಾಕಂತಾರಂದ್ರೆ ಅವರು ಬ್ರಿಟನ್ ಅಲ್ಲಿ ಎರಡು ಸದನಗಳಿದಾವೆ. ಸೊ ಒಂದು ಹೌಸ್ ಆಫ್ ಕಾಮನ್ ಅಂತ, ಇನ್ನೊಂದು ಹೌಸ್ ಆಫ್ ಲಾರ್ಡ್ಸ್ ಅಂತ. ರೈಟ್, ನಮ್ಗೆ ಹೆಂಗ್ ರಾಜ್ಯಸಭೆ ಲೋಕಸಭೆ ಇದೆಲ್ಲ ಆತರ ಅಲ್ಲಿ ಹೌಸ್ ಆಫ್ ಲಾರ್ಡ್ಸ್ ಅಂತ ಒಂದಿದೆ, ಹೌಸ್ ಆಫ್ ಕಾಮನ್ಸ್ ಅಂತ ಇದೆ. ಸೊ ಹೌಸ್ ಆಫ್ ಲಾರ್ಡ್ಸ್ ಅಲ್ಲಿ ಇರ್ತಕ್ಕಂಥ ಸದಸ್ಯರು ಏನಿದಾರಲ್ಲ ಅವರೆಲ್ಲ ಬ್ರಿಟಿಷ್ ರಾಣಿಯ ಸಂಬಂಧಿಕರು, ಅವರ ಅಥವಾ ಉದ್ಯಮಿಗಳು, ಜಮೀನ್ದಾರರು, ಶ್ರೀಮಂತರು, ಇಂಥವ್ರ ಇಲ್ಲಿ ಹೌಸ್ ಆಫ್ ಲಾರ್ಡ್ಸ್ ಗೆ ಆಯ್ಕೆ ಮಾಡಿರ್ತಾರೆ. ಅವರ ಸದಸ್ಯರು ಎಲ್ಲಾರು ಇದ್ರೆ ಅವ್ರಿಗೆ house of lord sorry lord ಅಂತ ಸಂಬೋಧನೆ ಸ್ಟಾರ್ಟ್ ಆಗುತ್ತೆ. Okay, Lord Warren Hastings, Lord Mountbatten ಕೇಳಿದ್ರಲ್ಲ. ಸೊ ಲಾರ್ಡ್ ಅಂದ್ರೆ ಇಲ್ಲಿ ಅವರು ಹೌಸ್ ಆಫ್ ಲಾರ್ಡ್ ನ ಸದಸ್ಯರಿದ್ದವರು. Right, so Lord Warren Hastings become the first Governor General of Bengal.
ಬಂಗಾಳದ ಮೊದಲ ಗವರ್ನರ್ ಜನರಲ್ ಆದರು. Okay, the act also laid the provisions for establishment of Supreme Court at the Calcutta with one chief justice and three other judges, and it was established in seventeen seventy four with Sir Elijah Impey appointed as a chief justice. ನೋಡ್ರಿ, ಇಲ್ಲಿ ಸುಪ್ರೀಂ ಕೋರ್ಟ್ ಬಂತು ಈ ಕಾಯ್ದೆ ಮೂಲಕ. ಓಕೆ, ಸೊ ಗವರ್ನರ್ನ ಜನ ಬಂಗಾಳದ ಗವರ್ನರ್ನ ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಅಂತ ನಾಮಕರಣ ಮಾಡಿದ್ರು. ಅವನಿಗೆ ಸಹಾಯ ಮಾಡೋದಕ್ಕೆ ನಾಲ್ಕು ಜನರ ಎಕ್ಸಿಕ್ಯೂಟಿವ್ ಪರಿಷತ್ತನ್ನ ನಿರ್ಮಾಣ ಮಾಡಿದ್ರು, ರಚನೆ ಮಾಡಿದ್ರು. ಓಕೆ, ಸೊ ವಾರೆನ್ ಹೆಸ್ಟಿಂಗ್ಸ್ ಅನ್ನೋನು ಮೊದಲ ಬಂಗಾಳದ ಗವರ್ನರ್ ಜನರಲ್ ಆದ. ಓಕೆ, ವಾರೆನ್ ಹೆಸ್ಟಿಂಗ್ಸ್ ಅನ್ನೋನು ಮೊದಲ ಬಂಗಾಳದ ಗವರ್ನರ್. ಮತ್ತೆ ಕೋಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಅನ್ನು ಕೂಡ ಸ್ಥಾಪನೆ ಮಾಡಿದ್ರು. ಇದು ಎಪ್ಪತ್ತೇಳು ಅಂದ್ರೆ ಈ ರೆಗ್ಯುಲೇಟಿಂಗ್ ಆಕ್ಟ್ ನ ರೈಟ್ ಬೆಳವಣಿಗೆ ರೆಗ್ಯುಲೇಟಿಂಗ್ ಆಕ್ಟ್ ಅಲ್ಲಿ. ಓಕೆ, ಸೊ ಈ ಕಾಯ್ದೆ ಮೂಲಕ ಈಸ್ಟ್ ಇಂಡಿಯಾ ಕಂಪನಿಯನ್ನ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ನಿಯಂತ್ರಣ ಮಾಡೋದಕ್ಕೆ ಪ್ರಯತ್ನ ಪಟ್ಟು ಬ್ರಿಟಿಷ್ ಸರ್ಕಾರ. ಓಕೆ, ಸೊ ರೆಗ್ಯುಲೇಟಿಂಗ್ ಆಕ್ಟ್ ಅಲ್ಲಿ ಏನ್ ಇಂಪಾರ್ಟೆಂಟ್ ಇದು ಅಂದ್ರೆ ಹದಿನೇಳುನೂರ ಎಪ್ಪತ್ತ್ ಮೂರರ ರೆಗ್ಯುಲೇಟಿಂಗ್ ಕಾಯ್ದೆಯಲ್ಲಿ ಇಲ್ಲಿ ನಿಮ್ಗೆಲ್ಲ ಗೊತ್ತಿರಲಿ, ನಮ್ಮ ಸಂವಿಧಾನದ ರಚನೆಯನ್ನು ನೋಡ್ಬೇಕಾದ್ರೆ ಹೇಳ್ತೇನೆ. ಓಕೆ, ರೈಟ್. ಸೊ ಇಲ್ಲಿ ಈ ಒಂದು ಎಪ್ಪತ್ತ್ ಮೂರರ ಕಾಯ್ದೆಯಿಂದ ಬಂಗಾಳದ ಗವರ್ನರ್ ಗವರ್ನರ್ ಜನರಲ್ ಆದ ಬಂಗಾಳದ ಗವರ್ನರ್ ಜನರಲ್. ಈಗ ನಾವು ಅವ್ರನ್ನ ನಮ್ಮ ರಾಷ್ಟ್ರಪತಿಗಳಿಗೆ ಹೋಲಿಕೆ ಮಾಡ್ಬೋದು. ಓಕೆ, ರಾಷ್ಟ್ರಪತಿಗಳಿಗೆ ಹೋಲಿಕೆ ಮಾಡ್ಬೋದು. ಮತ್ತೆ ಅವ್ರಿಗೆ ಸಹಾಯಕರಾಗಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಏನಿದೆಯಲ್ಲ, ನಾಲ್ಕು ಜನರ ಸದಸ್ಯರ ಎಕ್ಸಿಕ್ಯೂಟಿವ್ ಕೌನ್ಸಿಲ್, ಅದು ಒಂದು ಆ ಮಂತ್ರಿಮಂಡಲ, ಈಗಿನ ಮಂತ್ರಿಮಂಡಲಕ್ಕೆ ಹೋಲಿಕೆ ಮಾಡ್ಬೋದು. ಓಕೆ, ಸೊ ಈಗಿನ ಸುಪ್ರೀಂ ಕೋರ್ಟ್ ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲೇನೆ ಪ್ರಾರಂಭ ಆಗಿದೆ. ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲೇ ಪ್ರಾರಂಭ ಆಗಿದೆ. ಎಲ್ಲಿ? ಕೋಲ್ಕತ್ತಾದಲ್ಲಿ. ಅದರಲ್ಲಿ ಆ ಮೂರು ಜನ ಜಡ್ಜಸ್ ಇದ್ರು, ಇಬ್ರು ಒಟ್ಟು ಮೂರು ಜನ, ಅದರಲ್ಲಿ ಒಬ್ರು ಮುಖ್ಯ ನ್ಯಾಯಾಧೀಶರು, ಇತರ ನ್ಯಾಯಾಧೀಶರು. ಓಕೆ, ಮೂರು ಜನ ನ್ಯಾಯಾಧೀಶರು ಇದ್ರು. ಸೊ ಈ ರೀತಿ ಹ್ಮ್ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಯ್ತು. Okay, so next Pitt's India Act. ನೋಡ್ರಿ, ಇದು ಆ ಚಲಾವಣೆಗೆ ಬಂತು ಹದಿನೇಳುನೂರ ಎಪ್ಪತ್ ಎಪ್ಪತ್ಮೂರರ ರೆಗ್ಯುಲೇಟಿಂಗ್ ಆಕ್ಟ್. ಸೊ ಅದನ್ನ ಬಳಸ್ತಾ ಬಂದ್ವಿ. Okay, so it has been implemented. So ಅದನ್ನ ಅದಕ್ಕೆ ತಿದ್ದುಪಡಿ ರೂಪದಲ್ಲಿ ಪಿಟ್ಸ್ ಇಂಡಿಯಾ ಆಕ್ಟ್ ಅಂತ ತಂದ್ರು ಹದಿನೇಳುನೂರ ಎಂಬತ್ನಾಲ್ಕು. Okay, so Pitt's India Act seventeen eighty four was passed to rectify the defects of Regulating Act of seventeen seventy three. ಹದಿನೇಳುನೂರ ಎಪ್ಪತ್ಮೂರರ ರೆಗ್ಯುಲೇಟಿಂಗ್ ಆಕ್ಟ್ ನ ಒಂದು ಇದು ಏನು ತಿದ್ದುಪಡಿಯಾಗಿ ಈ ಒಂದು ಪಿಟ್ಸ್ ಇಂಡಿಯಾ ಆಕ್ಟ್ ಬಂತು. So this act separated the commercial functions of the company from political function. This act separated the commercial functions of company. Okay, so ಅಂದ್ರೆ ಇವ್ರೇನ್ ಮಾಡ್ತಾರ, ಕಂಪನಿಯ ವ್ಯಾವಹಾರಿಕ ಚಟುವಟಿಕೆಗಳೇನಿದಾವೆ ಅದನ್ನ ಆಡಳಿತದ ಚಟುವಟಿಕೆಗಳಿಂದ ಪ್ರತ್ಯೇಕಿಸ್ತಾರೆ. ಓಕೆ, ಅದಕ್ಕೋಸ್ಕರ ಎರಡು ಆ ಪ್ರತ್ಯೇಕ ವಿಭಾಗಗಳನ್ನ ಸೃಷ್ಟಿ ಮಾಡ್ತಾರೆ, Court of Directors and Board of Control ಅಂತ. Okay, so Court of Directors were allotted the commercial functions. Court of Directors ಅಂತ ಒಂದು ವಿಂಗ್ ಅನ್ನ ಮಾಡಿದ್ರು. ಅದು ಕಂಪನಿ ಏನು ಬಿಸ್ನೆಸ್ ಮಾಡ್ತಾ ಇತ್ತು, ವ್ಯಾಪಾರ ವಹಿವಾಟು ನಡೆಸ್ತಾ ಇತ್ತು, ಅದರ ಚಟುವಟಿಕೆನ ಅದಕ್ಕೆ ಕೊಟ್ಟರು. Okay, so then Board of Control. Board of Control consist of six members was appointed for handling the political affairs. ಅಂದ್ರೆ ಸೊ ರಾಜಕೀಯ ವ್ಯವಹಾರಗಳನ್ನು ನೋಡ್ಕೊಳ್ಳೋದಕ್ಕೆ ಸೊ ಬೋರ್ಡ್ ಆಫ್ ಕಂಟ್ರೋಲ್ ಅಂತ ಮಾಡಿದ್ರು. ನೋಡ್ರಿ, ಇವೆರಡು ಇಂಪಾರ್ಟೆಂಟ್. ಪಿಟ್ಸ್ ಇಂಡಿಯಾ ಆಕ್ಟ್ ಅಲ್ಲಿ ಸೊ ಕಂಪನಿಯ ವ್ಯವಹಾರಗಳನ್ನ ಪ್ರತ್ಯೇಕಿಸಿತು. ಓಕೆ, ರೈಟ್, ವ್ಯಾವಹಾರಿಕ ಚಟುವಟಿಕೆಗಳು ಮತ್ತು ಆಡಳಿತಾತ್ಮಕ ರಾಜಕೀಯ ಚಟುವಟಿಕೆಗಳು. ಸೊ ಅವೆರಡನ್ನೂ ನೋಡ್ಕೊಳ್ಳೋದಕ್ಕೆ ಎರಡು ಪ್ರತ್ಯೇಕ ವಿಂಗ್ ಗಳನ್ನ ಮಾಡಿದ್ರು, Court of Directors and Board of Control ಅಂತ. ಕೋರ್ಟ್ ಆಫ್ ಡೈರೆಕ್ಟರ್ಸ್ ವ್ಯಾವಹಾರಿಕ ಚಟುವಟಿಕೆಗಳನ್ನು ನೋಡ್ಕೊಂಡ್ರೆ, ಕಂಪನಿಯ ಬಿಸ್ನೆಸ್ ವ್ಯವಹಾರಗಳನ್ನು ನೋಡ್ಕೊಂಡ್ರೆ, ಬೋರ್ಡ್ ಆಫ್ ಕಂಟ್ರೋಲ್ ಅಂತ ಏನಿದೆಯಲ್ಲ ಅದು ರಾಜಕೀಯ ವ್ಯವಹಾರಗಳನ್ನು ನೋಡ್ಕೊಳ್ಳೋದು. ಅಂದ್ರೆ ಒಂದು ಟೆರಿಟೋರಿ ತರ. ಓಕೆ, ಸೊ ಯಾರಾದ್ರೂ ಬೇ ಅಂದ್ರೆ ರಕ್ಷಣೆ, ಅವರ ಒಂದು ಟೆರಿಟೋರಿಗೆ ರಕ್ಷಣೆ ಬೇರೆ ರಾಜ್ಯದಿಂದ, ಬೇರೆ ವೈರಿಗಳಿಂದ, ಮತ್ತೆ ಬೇರೆ ರಾಜ್ಯರ ಮೇಲೆ ದಾಳಿ ಮಾಡುದು, ಇಂಥವೆಲ್ಲ ಚಟುವಟಿಕೆಗಳನ್ನ ಇದು ನೋಡ್ಕೊಳ್ತಾ ಇತ್ತು. Okay, right. So Pitt's India Act eighteen seventeen eighty four. Okay, so next charter ಆಕ್ಟ್ಗಳಿದಾವೆ, ಇದನ್ನ ನಾಳೆ ನೋಡೋಣ ಅಂತ. ಓಕೆ, ಚಾರ್ಟರ್ ಆಕ್ಟ್ ಗಳನ್ನ ನಾಳೆ ನೋಡೋಣ ಅಂತ. ರೈಟ್, ಇಲ್ಲಿ ಇವೆಲ್ಲ ಐತಿಹಾಸಿಕ ಹಿನ್ನೆಲೆ ನಮ್ಮ ಸಂವಿಧಾನಕ್ಕೆ, ಇವೆಲ್ಲ ಐತಿಹಾಸಿಕ ಹಿನ್ನೆಲೆಗಳಿವೆ. ಓಕೆ, ಸೊ ಇಂಪಾರ್ಟೆಂಟ್ ಇದು. ಸೊ ನೋಡ್ಕೊಡ್ರಿ, ನಮ್ಮ ಸಂವಿಧಾನದಲ್ಲಿ ನಿಮ್ಗೆಲ್ಲ ಗೊತ್ತಿರಲಿ, ನಮ್ಮ ಇಡೀ ದೇಶವನ್ನ ನಮ್ಮ ಇಡೀ ಆ ದೇಶವನ್ನ ಆಳ್ವಿಕೆ ಮಾಡೋದಕ್ಕೆ ಪ್ರಮುಖವಾದಂತಹ ಒಂದು ದಾಖಲೆ ಯಾವುದು, ಹೆಂಗ್ ಆಳ್ವಿಕೆ ಮಾಡ್ಬೇಕು, ಯಾರ್ಯಾರು ಇರ್ಬೇಕು, ಏನೆಲ್ಲ ವ್ಯವಸ್ಥೆ ಇರ್ಬೇಕು ಅಂತ ಹೇಳುವಂತ ದಾಖಲೆನೇ ಸಂವಿಧಾನ. ಓಕೆ, ಈ ಸಂವಿಧಾನ ರೈಟ್ ಸೊ ಇಪ್ಪತ್ತ ಐದು ಭಾಗಗಳನ್ನು ಹೊಂದಿದೆ, ರೈಟ್, ಹನ್ನೆರಡು ಅನುಸೂಚಿಗಳನ್ನು ಹೊಂದಿದೆ, ಸುಮಾರು ನಾನ್ನೂರ ಎಪ್ಪತ್ತರಷ್ಟು ಆರ್ಟಿಕಲ್ಗಳನ್ನು ಒಳಗೊಂಡಿದೆ. ಓಕೆ, ಸೊ ಇಪ್ಪತ್ತೈದು ಭಾಗಗಳಿದಾವೆ, ಆ ಸುಮಾರು ನಾಲ್ಕುನೂರ ಐವತ್ ನಾಲ್ಕುನೂರ ಅರವತ್ತೈದರಷ್ಟು ಆರ್ಟಿಕಲ್ಗಳಿದಾವೆ, ರೈಟ್. ಸೊ ಅಂದ್ರೆ ಇದಕ್ಕೆ ಸಪೋರ್ಟಿವ್ ಆಗಿ ಹನ್ನೆರಡು ಅನುಸೂಚಿಗಳಿದಾವೆ. ಸೊ ಇವೆಲ್ಲವನ್ನು ಒಳಗೊಂಡಿದ್ದು ನಮ್ಮ ಸಂವಿಧಾನ, ರೈಟ್. ಅಂದ್ರೆ ಈ ಸಂವಿಧಾನ ಹೆಂಗ್ ರಚನೆ ಆಯ್ತು, ಅದ ಹೇಗ್ ಬಂತು ಅಂದ್ರೆ ಒಂದೇ ದಿವಸದಲ್ಲಿ ಇದು ರಚನೆ ಆಗ್ಬಿಟ್ಟಿಲ್ಲ, ಇದಕ್ಕೊಂದು ಐತಿಹಾಸಿಕ ಹಿನ್ನೆಲೆ ಇದೆ, ಹೇಗಿದು ಇವಾಲ್ವ್ ಆಯ್ತು, ಅದಕ್ಕೊಂದು ರೂಪ ಕೊಟ್ಟಿದ್ದು ನಮ್ಮ ಸಂವಿಧಾನ ರಚನಾ ಸಭೆ. ಸೊ ಅದರ ಹಿನ್ನೆಲೆನೇ ನಾವು ಇಲ್ಲಿ ಸ್ಟಡಿ ಮಾಡ್ತಾ ಇದ್ದೀವಿ. ಓಕೆ, ನಮ್ಮ ಸಂವಿಧಾನದಲ್ಲಿ ಸೊ ಹೇಳಿದ್ನಲ್ಲ, ಇಪ್ಪತ್ತೆರಡು ಭಾರತದ ಸಂವಿಧಾನದಲ್ಲಿ ಒಂದು ಮೊದಲು ಪೀಠಿಕೆ, ರೈಟ್, ಇಪ್ಪತ್ತೈದು ಭಾಗಗಳು, ಹನ್ನೆರಡು ಅನುಸೂಚಿಗಳು, ಸುಮಾರು ನಾಲ್ಕುನೂರ ಅರವತ್ತೈದರಷ್ಟು ಆರ್ಟಿಕಲ್ಗಳಿದಾವೆ. ಓಕೆ, ಸೊ ಇವೆಲ್ಲದಕ್ಕೂ ಕೂಡ ಹಿನ್ನೆಲೆ ಇದೆ, ರೈಟ್. ಸೊ ಪೀಠಿಕೆ ಅಂದ್ರೆ ಏನು, ಹೆಂಗ್ ಬಂತದ್ದು, ಪೀಠಿಕೆ ಯಾವ ದೇಶದಿಂದ ನಾವು ಇದನ್ನ ಕಾಪಿ ಮಾಡ್ಕೊಂಡಿದೀವಿ ಅಥವಾ ಅಳವಡಿಸ್ಕೊಂಡಿದೀವಿ, ಇದೆಲ್ಲವನ್ನು ಕೂಡ ನೋಡೋಣ ಅಂತ ಮುಂದೆ. ಸೊ ಐತಿಹಾಸಿಕ ಹಿನ್ನೆಲೆ ಇದೆ. ಸೊ ಈಗ ಹೆಂಗ್ ನಮ್ಮ ಸಂವಿಧಾನ ಒಂದೇ ದಿವಸದಲ್ಲಿ ರಚನೆ ಆಗಿಲ್ಲ ಅಂತ ಹೇಳಿದೆ, ಹಂಗಾರೆ ಅದಕ್ಕೊಂದು ಹಿನ್ನೆಲೆ ಇರಬೇಕಲ್ಲ, right. It has gone evolved, ಇದು ಒಂದು ವಿಕಾಸ ಹೊಂದಿರತಕ್ಕಂಥ ಒಂದು ವ್ಯವಸ್ಥೆ, ರೈಟ್. ಈಗಿರ್ತಕ್ಕಂಥ ಸೊ ನಮ್ಮ ಸಂಸದೀಯ ವ್ಯವಸ್ಥೆ ಆಗಿರುವುದು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಸರ್ಕಾರ, ಇವೆಲ್ಲ ವಿಕಾಸ ಹೊಂದಿರತಕ್ಕಂಥ ಒಂದು ವ್ಯವಸ್ಥೆ. ಈ ವ್ಯವಸ್ಥೆಯನ್ನು ನನಗೆ ಒಂದು ಹಿನ್ನೆಲೆ ಇದೆ. ಆ ಹಿನ್ನೆಲೆಯನ್ನೇ ನಾವಿಲ್ಲಿ ಬ್ರಿಟಿಷರ ಆ ಕಾನೂನುಗಳೇನು ಬಂದು ಅದ್ರ ಮೂಲಕ ನೋಡ್ತಾ ಇದ್ದೀವಿ. ಓಕೆ, ರೈಟ್, ಎಸ್, ಇದು ಆ ನಾಳೆ ಈ ಒಂದು ಚಾರ್ಟರ್ ಆಕ್ಟ್ ಗಳನ್ನ ನೋಡೋಣ, ಚಾರ್ಟರ್ ಆಕ್ಟ್ ಗಳನ್ನ ನೋಡೋಣ. ಸೊ ಯಾರಾದ್ರೂ ನಿಮ್ಮ ಸ್ನೇಹಿತರಿದ್ರೆ ಅವ್ರಿಗೂ ಕೂಡ ಹೇಳ್ರಿ. ಪ್ರತಿದಿನ ಈ ಕ್ಲಾಸ್ಗಳಿರ್ತದೆ, ಎಂಟು ಗಂಟೆಗೆ ಇರ್ತದೆ, ಎಂಟರಿಂದ ಎಂಟೂವರೆ ಅಥವಾ ಎಂಟು ಮುಕ್ಕಾಲ್ವರೆಗೂ ಒಂದು ಕ್ಲಾಸ್ನ ತಗೊಳ್ತೀನಿ. ಸೊ ಪ್ರತಿಯೊಂದು ಟಾಪಿಕ್ ಅನ್ನು ಕೂಡ ನೀಟಾಗಿ ಕವರ್ ಮಾಡೋಣ ಅಂತ. ಓಕೆ, ಸೊ ನಮ್ಮದೇ ಆಗಿರ್ತಕ್ಕಂಥ ಆಪ್ ಅಲ್ಲೂ ಕೂಡ, NICE ACADEMY HAVERI app ಅಲ್ಲೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಸೊ ಇದರ ಡಿಟೇಲ್ ಕ್ಲಾಸ್ ಸಿಗುತ್ತೆ, ವಿತ್ ನೋಟ್ಸ್ ಎಲ್ಲ ಸಿಗುತ್ತೆ, ರೈಟ್. ಪಾಲಿಟಿ ಮತ್ತು ಎಕನಾಮಿಕ್ಸ್ ಕ್ಲಾಸ್ ಅನ್ನು ಸ್ಟಾರ್ಟ್ ಮಾಡ್ತೀವಿ. Okay, so hope you enjoy the class. So next class ಅಲ್ಲಿ ಭೇಟಿಯಾಗೋಣ ಮತ್ತೆ, right. Thank you very much. Thank you.